ಇವತ್ತು ನಮ್ಮ ಅಪ್ಪನ ಪೂಜೆ ಮಾಡಿದವರಿಗೆಲ್ಲ ಬೇಡಿದ್ದು ಕೊಟ್ಟ ಭಕ್ತರನ್ನೆಲ್ಲ ಉದ್ಧಾರ ಮಾಡಿ ಹಿಂದ 18 ಪುರಾಣದೊಳಗು ನಮ್ಮ ಅಪ್ಪನ ಕೀರ್ತಿ ನಡೆದ.
ಹಾ ಹಾ ನಡ್ದೈತಿ.
ಈ ಸದ್ಯ ಕಲಿಯುಗದಾಗು ನಮ್ಮ ಅಪ್ಪನ ಕೀರ್ತಿ ನಡೆದತಿ. ಅಂತವನ ಸೋಸ್ತ್ರ ನಾವು ಮಾಡ್ಕೊಂಡಿದ್ದು.
ಹೌದು ಹೌದು.
ಸರಜೋಡಿ ಕಲಾವಂತರು ಇದಕ್ಕೆ ಬಂದು ಏನ ಟೇ ಹಿಡ್ದಾರಪ್ಪ ಅಂತ ಕೇಳಿದ್ರ, ನಮ್ಮ ಟೀಚರ್ ಬಾ ಚಂದ ಟೇ ಹಿಡ್ದ ಇದಕ್ಕ.
ಏನ್ ಸ್ಟೇ ಹಿಡ್ದಾರು? ಯಾರು ನಿಮ್ ಟೀಚರ್?
ನಮ್ಮ ಟೀಚರ್.
ಹೌದು.
ಅಂದ್ರ ಟೀಚರ್ ಹೆಂಗ್ ಹಿಡಿಬೇಕು, ಹೆಂಗ್ ಪುರಾಣ ಓದಬೇಕು, ಪುರಾಣದೊಳಗೆ ಏನ್ ಅರ್ಥ ಮಾಡ್ರಿ ಹೆಂಗ್ ಹಿಡಿಬೇಕು ಅನ್ನೋದು ನಮ್ಮ ಟೀಚರ್ಗೆ ಹಾಕಿಲ್ಲ.
ಹೌದು. ಆಹಾ, ತೆಲಿಬೇಕು ಅದಕ್ಕೂ ತೆಲಿ.
ಇವತ್ತು ಟೀಚರ್ಗೆ ಪಾಠ ಕಲಿಸ್ಬೇಕಾಗ್ಯದ.
ಆ ಟೀಚರ್ಗೆ.
ಹಾ.
ಹೌದು.
ಟೀಚರ್ ನಿನಗೆ ಏನು ಸಂಶಯ ಬಂದತಿ?
ಏನ?
ಏನ್ ನಿನ್ನ ಕುಡಸಾಲ ಐತೋ, ಏನ್ ನಿಮ್ಮ 18 ಪುರಾಣದಾಗ ನಿಮ್ಮ ಅವ್ವನ ಕುಡಸಾಲ ಐತೋ?
ಹೌದು.
ಅದನ್ನ ಏನ ತಿಳಿದ ಟೇ ಹಿಡದಿ?
ಹೌದಾ?
ಹೇಳಿದ ನಮ್ಮ ಟೀಚರ್ 90ನೇ ಪೇಜ್ನ್ಯಾಗ ಗೌರಿಯ ನೋಟ ಗಗನದ ಬೇಟ.
ಹೌದು, ಬೇಟ ಅಂದ್ರೆ ಏನ?
ಬೇಟ ಅಂದ್ರ 18 ಪುರಾಣದಾಗ ಮಗ ಅಂತ.
ಹಾ ಹಾ ಬೇಟ ಐತ, ಟಾ ಅಲ್ಲ.
ಪುರಾಣದೊಳಗೆ ಏನೈತಿ? ಬೇಟ ಅಷ್ಟ ಐತಿ ಅದ.
ಹಾ, ಟಾ ಇಲ್ಲದ.
ಅಲ್ಲ, ನಿನಗ ಪುರಾಣ ಅರ್ಥರ ಮೊದಲ ವಿಚಾರ ಮಾಡ.
ಹಾ. ಚಂದಂಗ ಓದ್ಕೋರಿ.
ಬೇಟ ಅಂದ್ರ ಮಗ.
ಹೌದು.
ಬೇಟ ಅಂದ್ರೆ ಏನ?
ಬೇಟ
ಪ್ರೀತಿ ಅನ್ನತಕ್ಕಂಥದ್ದು ಒಂದ ಎಲ್ಲರಿಗೂ ಗೊತ್ತಿದ್ದು ವಿಷಯ.
ಹೌದು ಹೌದು.
ಬೇಟ ಅಂದ್ರ ಮಗ.
ಮಗ.
ನಿನ್ನ ಬೇಟ ಅಂದ್ರ ಮಗ ನಂಗೆ ಯಾತ್ರಾಗ ತಗೊಂಡ್ ಬಂದು ಕೊಡ್ತಿ ಕೊಡು.
ಹೌದು.
ಮುಂದಿನ ಸಂದಿಗೆ ಹೌದು ನನ್ನ ಟೀಚರ್ ಅಂತ ನಮ್ಮ ಮಾತು.
ಹೌದು ಹೌದು.
ಇನ್ನೊಂದು ಮಾತು ಕೇಳಿದ್ರು ಅವ್ರು.
ಏನತ್ತ?
92ನೇ ಪುಟದೊಳಗೆ ನಮ್ಮ ಅವ್ವನ ಮಗ ಅಂದಾನ.
ಹಾ ಹಾ ಎತ್ತರಾಗ 92ನೇ ಪುಟದಾಗ.
ಏನ ನಿಮ್ಮ ಅವ್ವ ಹಡ್ದಾಳೋ, ಏನ್ ನಿಮ್ಮ ಅವ್ವ ಏನ್ ಅವ್ನ್ ತಂದ್ ಏನಾರ ಟಚ್ ಮಾಡ್ಯಾಳೋ?
ಹೌದು.
ಏನ್ ನೀರ್ ಅನ್ಸ್ಯಾಳೋ, ಏನ್ ನೀ ಬಂದು ಮಕ ತೊಳೆದ್ಯೋ?
ಹೌದು.
ವಿಚಾರ ಮಾಡ.
ಹೌದು.
ಇಲ್ಲಿ ಅವ್ವನ ಬಳಗು ಬಾಳ ಶಾಂತಿಲೆ ಕುಡೈತಿ, ತಂದೆ ಬಳಗು ಬಾಳ ಶಾಂತಿಲೆ ಕುಡೈತಿ.
ಕುಡೈತ್ಲೆ.
ಅಲ್ಲಿ ಏನು ಪುರಾಣದೊಳಗೆ ಬರ್ದಾರು?
ಏನ?
ಮಹಾದೇವ ನಿನ್ನ ಮುಖದಿಂದ ಹುಟ್ಟಿದ ಮಗ.
ಹೌದು, ಹಿಂಗ.
ನಿಮ್ಮ ಅಂತಂದ್ರ ನಿಮ್ಮ ಅವ್ವ ಬಂದಳ ಅಲ್ಲಿ.
ಹಾ ಹಾ
ವಿಚಾರ ಮಾಡ, ನಿನ್ನ ಐತಿ ಅಲ್ಲಿ.
ಹಾ.
ಅಲ್ಲಿ ನಿನ್ನ ಹುಟ್ಟಿದ ಮಗ ಅಂದ್ರ ಅಪ್ಪ ಹುಟ್ಟಿದ ಮಗ ಅದಾವ.
ಹೌದು.
ಅವಾಗ ಈಗ ಹೆಣ್ಮಕ್ಳು ಬಾಳ ನೋಡೋ ಮಕ್ಕಳ ಅಂತಂದ್ರ ಬಾಳ ಕಾಜಿಲೆ ಜಾಕಿ ಮಾಡ್ತಿರ್ತಾರ.
ಬಾಳ ಪ್ರೀತಿ.
ಈಗ ಅಲ್ಲಿನ ಅವ್ವ ಒಬ್ಬಾಕಿ ಕೂಸನ್ ಎತ್ಕೊಂಡ್ ಕುಂತಾಳ.
ಕುತ್ತಾಳ.
ಆ ಕೂಸು ಬಾಳ ಪ್ರೀತಿಲೆ ಜ್ವಾಕಿಲೆ ಬಂದ ಕುರ್ಜದ ಮ್ಯಾಲ ಬಾಳ ಚಂದ ಎತ್ಕೊಂಡ್ ಕುಂತಾಳ.
ಹೌದು.
ಆಕಿ ಮಗನ ಅಕ್ಕನ ನಾವು?
ಇಲ್ಲ.
ಏನ್ ಹುಚ್ಚು ಕೊಟ್ರಿ ಆಗ್ಬಿಡ್ರಿ ನೀವು ಅಂತನ.
ಹೌದು.
ಅಲ್ಲಿ ಪ್ರೀತಿಲಿಂದ್ರ ಮಗನ ನೋಡ್ಯಾಳ.
ಹಾ ಹಾ
ಆಕಿ ಮಗ ಅಲ್ರು ಅವ 18 ಸತ್ತ ಹೊರ ಪುರಾಣ ಕಮಿಟಿ ಅವ್ರ ಕೈಯಾಗ ಪುರಾಣ ತೊಗೊಂಬಂದು ಕೊಡೋದನ್ನ ನೋಡೋಣ.
ಹೌದು ಹೌದು.
ಏನ್ ತಿಳಿವರ ಮಾತಾಡಿದಿ?
ಏನ್ ಗೊತ್ತಾಗಿ ಮಾತಾಡ್ರಿ?
ಅಲ್ಲಿ 92ನೇ ಪುಟದೊಳಗ ಮಹಾದೇವ ನಿನ್ನ ಮುಖದಿಂದ ಹುಟ್ಟಿದ ಮಗ ಅದ.
ಹೌದು.
ಅಲ್ಲಿ ನಿಮ್ಮವ್ವ ಬಾಳ ಪ್ರೀತಿಲಿಂದ ಮುದ್ದಾಡಿದಳು, ಆಕಿ ಮಗನ ಅದನ.
ಪ್ರೀತಿಲೆ ಕರ್ದಾಳ.
ಆಕಿ ಮಗ ಅಕ್ಕನು ಪ್ರೀತಿಲೆ ಕರೆದ್ರ.
ಹಂಗ್ಯಾಂಗ ಅಕ್ಕಾಳು?
ವಿಚಾರ ಮಾಡ ಮಾಸ್ತರ್, ನೀನು ತಿಳಿದ ಅವಧಿ 18 ಪುರಾಣ ಪಂಡಿತದಿ.
ಶಾನ್ಯಾರ್ದರಿ.
ಜ್ಞಾನವಂತ.
ಹೌದು.
ವಿಷಯಗಳು ಹೆಂಗ ಹಿಡಿದ್ರೆ ಏನಕ್ಕತ್ತ ಅನ್ನೋದು ಮೊದಲು ಲೈನ್
ಆಹಾ, ನ್ಯಾಕ ಬೇಕ.
ಚಿತ್ತಿಟ್ಟು ಇವತ್ತು ನನ್ನ ಜೋಡ ಕಾರ್ಯಕ್ರಮ ಮಾಡ.
ಹೌದು.
ಸುಮ್ಮ ಸಿಕ್ಕಂಗ ಆದಿ.
ಹಾ ಹಾ.
ಇವತ್ತು ಬ್ಯಾರೆ ನನ್ನ ಮತ್ತ.
ಹೌದು.
ವಿಷಯ ನೀ ಹಾಡಿದಿ.
ಏನತ್ತ?
ನೀ ಹಾಡಿದ್ರಾಗ ನನ್ನ ಕುಡಸಾಲ ಐತಂದ್ರು ಹಿಡಿಯಂಗಿಲ್ಲ.
ಹೌದು.
ಬೇಕಾದ್ರೆ ನಿನ್ನ ಬ್ರಹ್ಮ ವರ್ತಕ ಪ್ರಥಮ ಪುರಾಣ ತಗೊಂಬಂದ ಕಮಿಟಿ ಅವ್ರ ಕೈಯಾಗ ಕೊಡ.
ಹಾ ಹಾ.
ಅಲ್ಲಿ ನಮ್ಮಪ್ಪ ಮಂಗಳ ರಾಜ ಅದಾನಂದ್ರು ನಟ್ಟೆ ಹಿಡಿಯಂಗಿಲ್ಲ.
ಹೌದು ಹೌದು.
ಇವತ್ತ ಪ್ರಕೃತಿ ಕಲೆ.
ಹಾ, ಪ್ರಕೃತಿ ಕಲೆ.
ಅಂದ್ರೀಗ ನಾವು ಡೊಳ್ಳ ಟೇಬಲ್ ಮೇಲೆ ಮಿಟ್ಟವು, ಇದಕ್ಕೂ ಒಂದು ಕಲೆ ಅಂತಾರ.
ಕಲಿಯತ್ತಾರಲ್ಲ, ಹಾಡುದು ಒಂದ್ ಕಲೆ.
ಹಾಡೋದಕ್ಕೂ ಒಂದು ಕಲೆ ಅಂತಾರ.
ಬಾರ್ಸಾಡ್ದು ಒಂದ್ ಕಲೆ.
ಒಂದು ನಾಟಕ ಮಾಡೋದಕ್ಕೂ ಒಂದು ಕಲೆ ಅಂತಾರ.
ಹೌದು.
ಪ್ರಕೃತಿ ಕಲೆಯಿಂದ ಮಂಗಳ ಚಂಡಿಕಾ ಉಡ್ಸಿದಿ, ಕಲೆ ಅಂದ್ರ ಏನ?
ಆ ಕಲೆ ಅಂದ್ರ ಏನ?
ಒಟ್ಟ ಇದನ್ನ ಬಾದಿನ ಅಂತ ಕೇಳಕತ್ತ ಮಾಸ್ತರ.
ಹೌದು.
ಕಲೆದಿಂದ ಮಂಗಳ ಚಂಡಿಕಾ ಹುಟ್ಟಿದ ಅಂದಿ, ಕಲೆ ಅಂತಂದ್ರ ಏನ?
ಕಲೆ ಅಂದ್ರ ಏನ?
ಇದು ನಂದ ಟೇ.
ಏನ್ ಗಂಡು ಏನ್ ಹೆಣ್ಣು?
ಇನ್ನೊಂದ್ ಐತಿ ಅದ್ರಾಗನ.
ಹಂಗ?
ಇವತ್ತು ಮಂಗಳವಾರ ನಿಮ್ಮ ಅವ್ವನ ಪೂಜೆ ಮಾಡ್ಕೊಂಡಿ.
ಹಾ ಹಾ.
ಹಿಂದ ನಿಮ್ಮ ಅವ್ವನ ಪ್ರಕೃತಿದ ಮೊದಲ ನಾಮಸ್ಮರಣೆ ಮಾಡ್ಕೊಂಡೆ.
ಮಾಡ್ಕೊಂಡಿ.
ನಿಮ್ಮ ಹೆಣ್ಣು ಮಕ್ಕಳು ಹೆಣ್ಣು ದೇವರ ಪೂಜೆ ಮಾಡಿದ್ರ ಅವ್ರಿಗೆ ಸುಖ ಆಗೈತೋ?
ಹಾ ಹಾ.
ಏನ ಇಲ್ಲೋ?
ಏನ? ಹಾ ಹಾ.
ನಿನ್ನ ಬಾಲಿಂತ್ರನ ಹೇಳುದು 18 ಪುರಾಣದೊಳಗ.
ಹೇಳುದ್ಲ.
ಈಗ ನಮ್ಮ ಗಂಡ ಮಕ್ಕಳ ಗಂಡ ದೇವರ ಪೂಜೆ ಮಾಡ್ಕೊಂಡಾರು, ಅವ್ರಿಗೆ ಸುಖ ಆಗೈತಿ, ಬೇಡಿದ್ದೆಲ್ಲ ಸಿಕ್ಕೈತಿ.
ಹಾ ಹಾ.
ಅದಕ್ಕೆ ನಮ್ಮ ಅಪ್ಪ ಗಣಪತಿ ನಾಮಸ್ಮರಣೆ ನಾ ಮಾಡ್ಕೊಂಡನ.
ಮಾಡಿವಲ್ಲ.
ಹಂಗ 18 ಪುರಾಣದೊಳಗ ಪ್ರಕೃತಿನ ಮೊದಲು ಇಟ್ಕೊಂಡ ಹಾಡ ಹಾಡಿದಿ.
ಹೌದು.
ನಿಮ್ಮ ಅವ್ವನ ಪ್ರಕೃತಿನ ಮೊದಲು ಪೂಜೆ ಮಾಡ್ಕೊಂಡ್ರ ಹೆಣ್ಣು ಮಕ್ಕಳಿಗೆ ಏನು ಸುಖ ಆಗೈತೋ?
ಹಾ ಹಾ. ಏನ ದುಃಖ ಆಗೈತು?
ನಿನ್ನ ಬಾಲಿಂತ್ರ ಮುಂದಿನ ಸಂಧಿಗೆ ನೀನ ಹೇಳುದು.
ಹೌದು.
ನೋಡೋಣ, ಸರ್ಜೋಡಿ ಕಲಾವಂದ್ರ ಬಾ ಶಾನ್ಯಾರದಾರ.
ಅದಾರ್ಲ.
ಹೆಂಗ್ಯಾಂಗ ಹಾಡ್ತಾರ,
ಹೆಂಗ್ ಹೆಂಗ್ ಕುಣಿತಾರ.
ಮೊದಲೇ ಹೇಳಿದ್ರ ಅವ್ರು.
ಏನತ್ತ?
ಮುಂದಿನ ಸಂಧಿಗೆ ಇನ್ನ ಬಾಳ ಮಾತಾಡೋದೈತಿ. ಒಟ್ಟ ಇವತ್ತು ರಾಮಚಂದ್ರ ಮಾಸ್ತರ್ ಏನು ತುರ್ಕೊಂಡಕ್ಕೆ ಹೋಗ್ ನನ್ನ ಜೋಡಿಂದ.
ಹಾ ಹಾ.
ಒಟ್ಟ 18 ಪುರಾಣ ಬದಲು ಮತ್ತ.
ಹೌದು. ಹೌದು.
ಒಟ್ಟ ಇವತ್ತು ನಿನಗೆ ಏನಾರ ಒಳಗ ನೀ govanakopa ಲಕ್ಷ್ಮಣನ ಅಲ್ಲ ಮತ್ತ.
ಹೌದು ಹೌದು.
ಏನ ತಾಯಿ ಹೆಂಗ ಹೆಚ್ಚ ಮಾಡ್ತಿ ಹಂಗ ನಾ ತಂದೆ ಹೆಚ್ಚ ಮಾಡ್ತಾನ.
ಕಟ್ಟಿ. ಹಾ ಹಾ.
ಗಂಡನ ಹೆಚ್ಚ ಮಾಡಕತ್ ನೀನ್ ಹೆಂಡತಿ ಹೆಚ್ಚ ಮಾಡುದ.
ಹಾ ಹಾ. ಮಗನ್ ಹೆಚ್ಚು ಮಾಡ್ರ.
ಜರ ಹೆಂಡತಿ ಎಲ್ಲಾರ ಮೂರಪ್ಪಾಳ್ಯಕ್ ಬಿಟ್ಕೊಟ್ಟು ಓಡಿವಾಳು, ಆ ಸುದ್ದಿ ಬ್ಯಾರೆ.
ಹಾ ಹಾ. ಹೌದು.
ಒಟ್ಟ ನಿಮ್ಮ ಅವ್ವಗಳು ಹೆಂಗ ಹೆಚ್ಚ ಮಾಡ್ತಿ ಪಾಮಲಿದೆ ನೀವು ಊರಾಗ.
ಮಾಡ.
18 ಪುರಾಣದಾಗ ಹಿಂಗ ಹೆಚ್ಚದ ಅನ್ಕೊಂತ ಬರೋದು ಮತ್.
ಹೇಳುದ್ಲ.
ಒಟ್ಟ ಹಿಂಗ ಪುರಾಣ ಹಿಡಿದು ಮಾಸ್ತರ್ ಹಿಂಗ ಮಾತಾಡೋನಿಂದ ಹೆಂಗ ತಿಳಿದ ಇನ್ನ ಐದು ಕ್ಯಾಲಿ ಅಂದ ಸರಜೋಡಿ ನಮ್ಮ ಟೀಚರ್ ಮೊದಲಿಗೆ ಚಾನ್ಸ ಕೊಟ್ಟು ಬಿಡುಂತನ.
ಹೌದು. ಅಂದ. ಹಾ ಹಾ. ಕೊಟ್ಟು ಬಿಡಲ್ಲ. ಹೌದು ಹೌದು.
ಏನ್ ಒಟ್ಟು ಪುರಾಣ ಹಿಡ್ದ ಮಾತಾಡವ್ರ ನೀವು? ಶಬಾಷ್.
ನೀನು ಪಾಡ ಯವ್ವ.